You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೇವು ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೆ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು video ಎಲ್ಲ ನೋಡಿರಿ. video ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಈ ವ್ಲಾಗು ಯಾವತ್ತಿಂದಂದ್ರೆ ನಾವು ಯಡಿಯೂರಿಗೆ ಹೋಗಿ ಬಂದು ಅಲ್ಲ, ಅದರದ್ದು ನೆಕ್ಸ್ಟ್ ಡೇ ವ್ಲಾಗ್ ನೋಡ್ರಿ ಇದು. ನಾವು ಗುರುವಾರ ಹೋಗಿ ಶುಕ್ರವಾರ ಬಂದೀವಿ. ಇದು ಶನಿವಾರದ ವ್ಲಾಗ್ ಇದು. ನಾನು ಯಡಿಯೂರಿಗೆ ಹೋಗಿ ಬಂದಮೇಲೆ ಏನು ಯಾವುದೇ ಥರ ವ್ಲಾಗ್ ಮಾಡಲಿಲ್ಲ. ಇದು ಸ್ಯಾಟರ್ಡೇ ವ್ಲಾಗ್ ಇದು. ಇವತ್ತು ಅಂದ್ರೆ ಸಂಡೇ ನಮ್ಮ ಮನೆಯೊಳಗೆ ಪಾಂಡೋರ್ ಹಬ್ಬ ಐತೆ ನೋಡ್ರಿ. ಎಲ್ಲರೂ ದೀಪಾವಳಿ ಹಬ್ಬದ ದಿವಸ ಮಾಡ್ತಾರೆ, ಆದ್ರೆ ನಮ್ಮದು ನರಕ ಚತುರ್ದಶಿ ಇರ್ತೈತಲ್ಲ, ಅದಾಗಿ 7 ದಿವ್ಸಕ್ಕೆ ನಮ್ಮ ಮನ್ಯಾಗ ಹಬ್ಬ ಇರ್ತೈತಿ. ಹಾಗಾಗಿ ನಮ್ಮ ಮನ್ಯಾಗ ಸಂಡೇ ಹಬ್ಬ ಇತ್ತು. ಸ್ಯಾಟರ್ಡೇ ಎಲ್ಲ ರೆಡಿ ಮಾಡಕತ್ತಿದ್ದೀವಿ. ಬೆಳಗ್ಗೆಯಿಂದ ನಾನು ನಮ್ಮ ಅತ್ತೆ ಇಬ್ಬರು ಬೈಲಹೊಂಗಲಕ್ಕೆ ಹೋಗಿದ್ದೀವಿ. ನಮ್ಮ ಅಪ್ಪನೂ ಬಂದಿದ್ರು ಇವತ್ತು. ಸಂಜೆ ಮುಂದೆ ಒಂದು 4 ಗಂಟೆಗೆ ಅಂದ್ರೆ ಬಂದ್ರು ಅವರು. ನಾನು ಇವತ್ತೊಂದು ದಿವಸ ವಸ್ತಿ ಇರ್ರಿ ಅಂತೇಳಿ ವಸ್ತಿ ಇರಿಸ್ಕೊಂಡು ನಾನು ನಮ್ಮ ಅತ್ತೆ ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಹೋಗಿ ಬಂದೀವಿ. ಮಿಕ್ಸಿ ತೊಗೊಂಡು ಬಂದಿದ್ನಲ್ಲ, ಸ್ವಲ್ಪ ಎಕ್ಸ್ಚೇಂಜ್ ಮಾಡೋದಿತ್ತು, ಅದನ್ನೆಲ್ಲ ಮಾಡಿ ನಾವು ಮನೆಗೆ ಬರಬೇಕಾದ್ರೆ ಒಂದು 6:30 ಆಯಿತು. ಬಂದೀವಿ. ಬಂದ ತಕ್ಷಣ ಕೆಲಸ ಅಂತೂ ಸಿಕ್ಕಾಪಟ್ಟೆ ಇತ್ತು ಇವತ್ತು. ಇದ್ರದ್ದು ಎಲ್ಲ ಕೆಲಸ ಇತ್ತಲ್ಲ, ಬೇಗ ಬೇಗ ಬಂದವ್ರ. ಕವಿತಾ ಮತ್ತು ಗೌರಮ್ಮ ಆಲ್ರೆಡಿ ಚಾ ಎಲ್ಲ ಮಾಡಿಟ್ಟಿದ್ರು. ಬಂದವ್ರ ಚಾ ಕುಡ್ದೀವಿ. ಚಾ ಕುಡ್ದೆ ನಾನು ಅಡುಗೆ ಕೆಲಸ ಶುರು ಮಾಡ್ಕೊಂಡು. ನಮ್ಮ ಅತ್ತೆ ಪಾಂಡೋರ್ ಬಡ್ಯಾಕತ್ರು, ಆಮೇಲೆ ಗೌರಮ್ಮ ರಂಗೋಲಿ ತೆಗ್ಯಾಕತ್ಲು, ಕವಿತಾ ಎಲ್ಲ ಹೆಜ್ಜೆ ಇಟ್ಲು ನೋಡ್ರಿ. ಹೀಗಾಗಿ ಎಲ್ಲ ಬೇಗ ಬೇಗ ಕೆಲಸ ಮುಗೀತು. ನಾನು ಅಡುಗೆ ಎಲ್ಲ ಬೇಗ ಬೇಗ ಮಾಡಿ ಮುಗಿಸಿ ಎಲ್ಲರಿಗೂ ಹಂಗೆ ಊಟಕ್ಕೂ ಕೊಟ್ಬಿಟ್ಟಿದ್ನಿ. ಚಪಾತಿ, ಆಮೇಲೆ ಚೆನ್ನಾಗಿ ಕಾಳು ಪಲ್ಯ, ಅನ್ನ, ಸಾರು, ಪಚ್ಚಡಿ ಎಲ್ಲನೂ ಮಾಡಿದ್ನಿ. ಎಲ್ಲ ನಮ್ಮಪ್ಪ ನಮ್ಮ ಮಾವ ಎಲ್ಲರೂ ಊಟ ಮಾಡಾಕತ್ತಿದ್ರು. ಇವಾಗ ಗೌರಮ್ಮ ನೋಡ್ರಿ ಭಾಳ ಹೊತ್ತಾಗಿತ್ತಿಕ್ಕಿ ರಂಗೋಲಿ ತೆಗಿಯಾಕತ್ತೆ. ನಾನಂತೂ ಅಡುಗೆ ಮಾಡೋ ಬ್ಯುಸಿ ಒಳಗಿದ್ನಲ್ಲ, ಹಾಗಾಗಿ ಆಚೆ ಬಂದೇ ಇರಲಿಲ್ಲ. ಆಕೆ ಕರ್ಯಾಕತ್ತಿದ್ಲು, ನೋಡ್ಬರ್ರಿ ನೋಡ್ಬರ್ರಿ ಅಂತೇಳಿ. ನಾನು ಅಡುಗೆ ಎಲ್ಲ ಮಾಡಿ ಬನ್ನಿ, ನಮ್ಮ ಅತ್ತೆ ಊಟಕ್ಕೆ ಕೊಡಾತಿದ್ರು. ನಾನು ಹೊರಗಡೆ ಬಂದು ನೋಡೀನಿ, ಭಾಳ ಅಂದ್ರೆ ಭಾಳ ಚಂದ ರಂಗೋಲಿ ತೆಗ್ದಿದ್ಲು. ಅದರೊಳಗೆ ಸ್ವಲ್ಪ ಈ ಥರ ಇಟ್ಟು ಏನದು ಪೆನ್ನಲ್ಲಿ ಒಂಥರ ಹಿಂಗೆ ಲೀಫ್ ಥರ ಎಳೆದ್ರೆ ಇನ್ನೂ ಚಂದ ಕಾಣಿಸ್ತದೆ ಅಂದ ತಕ್ಷಣ ಆಕೆ ಹಂಗೆ ಮಾಡಾಕತ್ತಿದ್ಲು. ನಾನು ಒಂದು ಸ್ವಲ್ಪ ಆಕೆಗೆ ಅದು ಡಾಟ್ ಅದು ಇಡೋದಷ್ಟೇ ಹೆಲ್ಪ್ ಮಾಡೀನಿ ನೋಡ್ರಿ. ಇನ್ನು ಉಳ್ಕದ್ದೆಲ್ಲ ಆಕೆ ಮಾಡ್ಕೊಂಡಿದ್ಲು. ನೋಡ್ರಿ ಎಷ್ಟು ಚಂದ ರಂಗೋಲಿ ತೆಗ್ದಾಳು. ನಮ್ಮ ಬಾಗಿಲಾಗ ಸರಿಯಾದ ಲೈಟ್ ವ್ಯವಸ್ಥೆನೂ ಇಲ್ಲ, ಆದ್ರೆ ಅದ್ರೊಳಗೆ ಪಾಪ ಕತ್ತಲಾಗ ಒಂದು ತಾಸಾಗಿತ್ತು ಆಕೆ ತೆಗ್ಯಾಕತ್ತೆ. ಎಷ್ಟು ಚಂದ ತೆಗ್ದಾಳ ಅಂತೇಳಿ ನನ್ನ ಮೊಬೈಲ್ ಒಳಗೆ ಯೂಟ್ಯೂಬ್ದಾಗ ನೋಡ್ಕೊಂಡು ಆಕಿ ತೆಗ್ದಾಳು. ಹಾಗಾಗಿ ಸರಿಯಾಗಿ ವೀಡಿಯೋಸ್ ಯಾವುದೂ ಆಗಲಿಲ್ಲ. ಒಂದು ಸ್ವಲ್ಪ ಕ್ಲಿಪ್ಪಿಂಗ್ನ ಸ್ಟಾರ್ಟಿಂಗ ವೀಡಿಯೋ ಮಾಡ್ಕೊಂಡು ಬಂದ್ಲು. ಆಮೇಲಿಂದ ಇದ್ರೊಳಗೆ ಆಕಿ ನೋಡ್ಕೊಂಡು ರಂಗೋಲಿ ತೆಗ್ಯಾಕತ್ಲಲ್ಲ, ಹಾಗಾಗಿ ಯಾವುದೇ ಥರ ಸರಿಯಾಗಿ ವೀಡಿಯೋಸ್ ಆಗಲಿಲ್ಲ ಇವತ್ತು ಸಂಜೆ ಮುಂದೆ ವ್ಲಾಗ್.
ಆಮೇಲೆ ರಂಗೋಲಿ ಎಲ್ಲ ಮುಗಿದಾದ್ಮೇಲೆ ನಾನು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ನೋಡಿರಿ ಎಷ್ಟು ಚಂದ ತೆಗ್ದಾಳೆ ಅಂತೇಳಿ. ರಂಗೋಲಿ ಆಗಿರ್ಬೋದು, ಕಲರ್ ಕಾಂಬಿನೇಷನು ಎಲ್ಲನೂ ಅಷ್ಟೇ ಚಂದ ತೆಗ್ದಾಳು. ಆಕಿ ಮೆಹಂದಿನೂ ಚಂದ ತೆಗಿತಾಳು, ಆಮೇಲೆ ರಂಗೋಲಿನೂ ಹಾಕ್ತಾಳು, ಹೇರ್ ಸ್ಟೈಲ್ ಮಾಡ್ತಾಳು, ಎಲ್ಲ ಮಾಡ್ತಾಳೆ ನೋಡಿರಿ. ಒಂಥರ ಮಲ್ಟಿ ಟ್ಯಾಲೆಂಟೆಡ್ ಗರ್ಲ್ ಅಂತ ಹೇಳ್ಬೋದು ಆಕಿ. ನಾನು ಹಿಂದಿನ ಒಂದು ವ್ಲಾಗಲ್ಲಿ ಹೇಳಿದ್ನಿ, ಮೆಹಂದಿ ತೆಗಿಬೇಕಂತಂದ್ರೆ ಯಾರಿಗಾದರೂ ಸರೌಂಡಿಂಗ್ಸಲ್ಲಿ ಆಕಿಗೆ ಕಾಂಟ್ಯಾಕ್ಟ್ ಮಾಡಿರಿ, ಆಕಿ ಮದ್ವೆಗೆ ಎಲ್ಲ ಮೆಹಂದಿ ಎಲ್ಲ ತೆಗಿತಾಳೆ ಅಂತೇಳಿ. ಆಕೆ ನೋಡ್ರಿ ಈಗ ರಂಗೋಲಿ ತೆಗ್ದಾಕಿ ಎಷ್ಟು ಚಂದ ತೆಗ್ದಾಳೆ ಅಂತೇಳಿ. ನಾನು ಮುಂಚೆ ಎಲ್ಲ ತೆಗಿತಿದ್ನಿ, ಆದರೆ ಇವಾಗೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಇಂಟ್ರೆಸ್ಟ್ ಎಲ್ಲ ಕಡಿಮೆ ಆಗಿಬಿಟ್ಟತಿ. ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ನಮ್ಮ ಓಣ್ಯಾಗನು ಹಿಂಗೆ ಏನಾರ ಹಬ್ಬ ಬಂತಂದ್ರೆ ನಮ್ಮನ್ನು ಕರಿತಿದ್ರು ನೋಡಿರಿ. ನಾವೆಲ್ಲರ ಬಾಗಿಲು ಮುಂದೆ ಹೋಗಿ ರಂಗೋಲಿ ತೆಗೆದು ಬರ್ತಿದ್ದೀವಿ. ಇವಾಗ ಅಷ್ಟೊಂದು ಏನು ಇಂಟ್ರೆಸ್ಟ್ ಇಲ್ಲ, ಎಲ್ಲ ಇಂಟ್ರೆಸ್ಟ್ ಕಡಿಮೆ ಆಗಿಬಿಟ್ಟದ. ಈಗ ಏನಿದ್ರು ಬರೀ ಅಡುಗೆ ಮನೆ ಕೆಲಸ ಇದಾಗ್ಬಿಟ್ಟತಿ. ಮುಂಚೆ ಆದ್ರೆ ಹಂಗೆ ಏನು ಅಡುಗೆ ಅದು ಏನು ಇರ್ತಿರ್ಲಿಲ್ಲಲ್ಲ, ಬರೀ ರಂಗೋಲಿ ತೆಗಿಯೋದು, ಮೆಹಂದಿ ತೆಗಿಯೋದು, ಅವಾಗೆಲ್ಲ ಒಂಥರ ಇಂಟ್ರೆಸ್ಟ್ ಇತ್ತು. ಇವಾಗೆಲ್ಲ ಏನಿಲ್ಲ ನೋಡಿರಿ, ಏನಾದರೂ ಬರೀ ಇವಾಗ ಮನೆ ಕೆಲಸ, ಅಡುಗೆ, ಇದೆರಡು ಬಿಟ್ಟರೆ ಬೇರೆ ಏನಿಲ್ಲ. ಇವಾಗ ಗೌರಮ್ಮ ನೋಡಿರಿ ಎಷ್ಟು ಚಂದೆಲ್ಲ ರಂಗೋಲಿ ತೆಗ್ದಿದ್ಲು. ಎಲ್ಲರಿಗೂ ಊಟನೂ ಕೊಟ್ಟಿದ್ವಿ, ಎಲ್ಲರೂ ಊಟ ಮಾಡತ್ತಿರು. ಆಮೇಲೆ ನಾವು ಊಟ ಮಾಡಿ ಮಲ್ಕೊಂಡಿವಿ. ಇದು ಇವತ್ತಿಂದ ಇಷ್ಟ ವ್ಲಾಗ್ ಇದು. ನೆಕ್ಸ್ಟ್ ಡೇದು ವ್ಲಾಗ್ನ ನಾನು ಇದಕ್ಕನ ಆ್ಯಡ್ ಮಾಡಾಕತ್ತೀನಿ. ನನಗೆ ಸುಮಾರು ದಿವಸದಿಂದ ಒಬ್ಬರು ರೆಗ್ಯುಲರಾಗಿ ನನಗೆ ಕಮೆಂಟ್ ಮಾಡತ್ತಿದ್ರು ಅವ್ರು. ನಾನು ಊರಿಗೆ ಹೋಗಿದ್ದೇನಂತಂದ್ರೆ ಸಾಕು, ಅವ್ರು ನನಗೆ ಕಮೆಂಟ್ ಹಾಕೋರು, ನಿಮ್ಮದು ಮದ್ವೆದು ಫೋಟೋಸ್ ತೋರಿಸ್ರಿ, ಮ್ಯಾರೇಜ್ ಆಲ್ಬಮ್ ತೋರಿಸ್ರಿ ಅಂತೇಳಿ. ನಾನು ಪ್ರತಿ ಸರಿ ಹೋದಾಗನೂ ಹಿಂಗೆ ಟೈಮ್ ಇರ್ತಾ ಇರಲಿಲ್ಲ, ಹಾಗಾಗಿ ನಾನು ಮಿಸ್ ಮಾಡ್ತಿದ್ನಿ. ಆದ್ರೆ ಪದೇ ಪದೇ ನನಗೆ ವಿಡಿಯೋ ಮಾಡಿಲ್ಲ, ಮಾಡ್ಕೊಂಡಿಲ್ಲ ಮಾಡ್ಕೊಂಡಿಲ್ಲ ಅನ್ನೋಕೆ ನನಗೆ ಒಂಥರ ಏನೋ ಒಂಥರ ಬೇಜಾರಾಕಕ್ಕಾಯ್ತು. ಪಾಪ ಅವ್ರು ಅಷ್ಟು ಸರಿ ಕೇಳಾಕತ್ತಾರ, ನನಗೆ ಒಂದು ವಿಡಿಯೋ ಮಾಡಿ ಹಾಕೋಕ್ಕಾಗತ್ತಲ್ಲ ಅಂಥೇಳಿ ಈ ಸರಿ ನಾನು ಇರೋ ಟೈಮ್ ಒಳಗೆ ಅಡ್ಜಸ್ಟ್ ಮಾಡಿಕೊಂಡು ವೀಡಿಯೋನ ಮಾಡ್ಕೊಂಡು ಬಂದಿದ್ನಿ. ಅದೇ ಕ್ಲಿಪ್ಪಿಂಗ್ನ ಇವಾಗ ಇದೇ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ ನೋಡಿರಿ. ನಮ್ಮ ಮದುವೆ ಆಲ್ಬಮ್ಮು, ನಾನು ನಮ್ಮ ಮನೆಯವರು ಎಷ್ಟು ಸಣ್ಣವರದೇವೆ ಅಂತೇಳಿ. ನಮ್ಮ ಮದುವೆಯಾಗಿ ಈಗ ಎಷ್ಟಂದ್ರೆ ಇದು 2025, ನಮ್ಮದು 2014ರಲ್ಲಿ ಆಗೈತೆ ನೋಡಿರಿ. ಅಂದ್ರೆ 11 ವರ್ಷ ಆಯ್ತು ಈಗ ನಮ್ಮ ಮದುವೆಯಾಗಿ. ಆವಾಗೆಲ್ಲ ಈ ಥರ ಆಲ್ಬಮ್ ಇನ್ನೂ ಅಷ್ಟೊಂದು ಸ್ಟಾರ್ಟ್ ಆಗಿರಲಿಲ್ಲ. ರಿಂಗ್ ರಿಂಗ್ ಥರ ಬರ್ತಿದ್ವಲ್ಲ, ಆ ಥರ ಫೋಟೋಸ್ ಇರ್ತಿದ್ದು ಇನ್ನು ಅವಾಗ. ಇದು ಹೊಸದಾಗಿ ಅವಾಗ ಶುರು ಆಗಿತ್ತು. ಹಾಗಾಗಿ ನಮ್ಮ ಮನೆಯವರು ಇದನ್ನು ಮಾಡಿಸಿದ್ದು ನೋಡಿರಿ ಆಲ್ಬಮ್. ಮತ್ತು ವೀಡಿಯೋಸ್ ಎಲ್ಲ ಇದ್ದು ಅವು ಅವಾಗ, ಅಂದ್ರೆ CD ಒಳಗೆ ಹಾಕುವಿದ್ವಲ್ಲ ವೀಡಿಯೋ, ಆ ಥರ ಇದ್ದು. ಅವೆಲ್ಲ ಇವಾಗ ಎಲ್ಲಿದಾವೆ ಅನ್ನೋದೇ ಗೊತ್ತಿಲ್ಲ, ಯಾಕಂದ್ರೆ DVD ಪ್ಲೇಯರೆಲ್ಲ ಹೋಗ್ಬಿಟ್ಟಾವ ಈಗ. ಹಾಗಾಗಿ ನಮ್ಮನ್ನು ಮದ್ವೆ ಕ್ಯಾಸೆಟ ಎಲ್ಲಿದಾವೋ, ಯಾರ ಮನ್ಯಾಗ ಅದಾವೋ ನಮಗಂತೂ ಒಂದು ಗೊತ್ತೇ ಇಲ್ಲ. ಮದುವೆ ಆಗಿ ಏನು ಹೊಸ್ದಾಗದು ನಾವು CD ನೋಡ್ಕೊಂಡಿವಲ್ಲ, ಅದಾದಮೇಲೆ ವಾಪಸ್ ನಾವು ನೋಡೇ ಇಲ್ಲ. ಈಗೆಲ್ಲ ಪೆನ್ ಡ್ರೈವ್ ಕಾಲ ಈಗ. ಆವಾಗ CD ಇತ್ತು, DVD ಇತ್ತು, ಆವಾಗ ಆ ಥರ CD ಇದ್ದು ಅದು ಕಳೀತು ನೋಡಿರಿ, ಕಳ್ದತ್ತಂತ ಹೇಳ್ಬೋದು. ನನಗಂತೂ ಇವಾಗ ಸುಮಾರು ವರ್ಷದಿಂದ ಆಯಿತು, ನನಗೆಲ್ಲೋ ನೋಡಿಲ್ಲ ಅದನ್ನು. ಬರೀ ಮದ್ವೆ ಆಲ್ಬಮ್ ಒಂದೇ ಐತೆ ನೋಡಿರಿ. ಇದು ಆಲ್ಬಮ್ ಒಳಗೆ ಒಂದು ಆಲ್ಬಮ್ ಕೊಟ್ಟಾರಷ್ಟೇ, ಇನ್ನೊಂದು ಆಲ್ಬಮ್ ಕೊಟ್ಟೇ ಇಲ್ಲ ಅವರು ವಿಡಿಯೋಗ್ರಾಫರು.
ಫಸ್ಟ ನಿಬ್ನ ಕರ್ಕೊಂಡು ಬರ್ತಾರಲ್ಲ, ಆವಾಗಿಂದ ಫೋಟೋಸ್ ಶುರು ನೋಡ್ರಿ. ಫಸ್ಟ ಮನೆಗೆ ಕರ್ಕೊಂಡು ಹೋದರು, ಆಮೇಲೆ ಬಸವನ ಗುಡಿಗೆ ಕರ್ಕೊಂಡು ಹೋದರು. ಅಲ್ಲಿ ನಮಸ್ಕಾರ ಮಾಡಿಕೊಂಡು ಇವಾಗ ಎದುರು ಭೇಟಿ ಮಾಡತ್ತಾರು. ನಮ್ಮ ಅಂಟಿ ನೋಡ್ರಿ ಇವಾಗ ಎಷ್ಟು ಸಣ್ಣದಾರು. ಆಮೇಲೆ ನಮ್ಮ ಅತ್ತಿ, ನಮ್ಮ ಮಾಮ ಇವಾಗ ಇಲ್ಲವರು ನಮ್ಮ ಮಾಮ. ಅವಾಗೆಲ್ಲ ಇದ್ರು ನೋಡ್ರಿ, ಎಷ್ಟು ಸಣ್ಣಗೆ ಅದೇವಿ ಎಲ್ಲರೂ ಅವಾಗ. ನಾನೊಬ್ಬಾಕೆ ಎಲ್ಲ, ಎಲ್ಲರೂ ಅವಾಗೆಲ್ಲ ಸಣ್ಣನ ಅದೇವಿ, ಇವಾಗೆಲ್ಲ ದಪ್ಪಗಾಗಿದ್ದು ನೋಡ್ರಿ. ನಾನು ಏನದು ಸ್ಯಾರಿ ಉಟ್ಕೊಂಡಿದ್ದೇನಲ್ಲ ರಾತ್ರಿ ನಿಬ್ಬನ ಕರಿಯಾಕೆ ಬರುವಾಗ, ಅವಾಗೆಲ್ಲ ಕಂಪಲ್ಸರಿಯಾಗಿ ಅದೇ ಥರನ ಸ್ಯಾರಿ ಉಟ್ಕೋಬೇಕಿತ್ತು. ಹಾಗಾಗಿ ನಾನು ನಮ್ಮ ಅಂಟಿದು ಉಟ್ಕೊಂಡಿದ್ನಿ. ಆಮೇಲೆ ಇದು ಏನು ಬಸ್ಟ್ಗಿ ಮಾಡ್ತಾರೆ ನೋಡ್ರಿ, ಅವಾಗಿಂದಿದು ಬಸ್ಟ್ಗಿಗೆ ಸ್ಯಾರಿ ಕೊಡ್ತಾರೆ. ಆ ಸ್ಯಾರಿ ಉಟ್ಕೊಂಡು ದಂಡಿ ಕಟ್ಟಿ ಇವಾಗ ಸೋಬಾನ್ ಮಾಡ್ತಾರೆ. ನಮ್ಮ ಮನೆ ಎದುರುಗಡೆ ಬಸವನ ಗುಡಿ ಐತಲ್ಲ, ಅಲ್ಲೇ ಮಾಡಿದ್ದಿದ್ದು. ನಮ್ಮ ಅಣ್ಣ ನೋಡ್ರಿ ಗೌಡಪ್ಪನ, ಅವ ಅವಾಗ ಎಲ್ಲ ಬುತ್ರೊಟ್ಟಿ ಎಲ್ಲ ಹೊತ್ಕೊಂಡಿದ್ದ. ಅವಾಗ ನಮ್ಮ ತಮ್ಮ ಇನ್ನೂ ಸಣ್ಣವ ಭಾಳ ಇದ್ದ, ಹಾಗಾಗಿ ನಮ್ಮ ಅಣ್ಣನ ಹೊತ್ಕೊಂಡಿದ್ದ ಬುತ್ರೊಟ್ಟಿ. ಇಲ್ಲೇ ನೋಡ್ರಿ ನಮ್ಮ ದೊಡ್ಡಪ್ಪ, ಆಮೇಲೆ ನಮ್ಮ ಮಾಮ, ನಮ್ಮ ಅಂಟಿ ನೋಡ್ರಿ, ನಮ್ಮ ಅಂಟಿ ಮತ್ತು ನಮ್ಮ ಪಕ್ಕದ ಮನೆಯವ್ರು ಇವರೇ. ಇವರು ನಮ್ಮ ಅತ್ತಿ ಮತ್ತು ಅವರು ನಮ್ಮ ಅಂಟಿ ಕಡೆದವ್ರು, ಅವ್ರ ಊರವ್ರೆ. ಈ ಕಡೆ ಎಲ್ಲ ಇದು ಮಾಡತ್ತಾರೆ ಈಗ. ರಾತ್ರಿ ಎದುರು ಭೇಟಿ ಆದಮೇಲೆ ಹಿಂಗೆ ಬೀಗರು ಬೀಗರು ಬಾಯಾಗ ಸಕ್ಕರೆ ಹಾಕಿ ಹಿಂಗೆ ತಪ್ಕೊಳ್ಳೋದು ಇರ್ತೈತಿ, ಅದನ್ನು ಮಾಡಕತ್ತಾರ ನೋಡ್ರಿ. ಅದಕ್ಕೆ ಏನಂತಾರಂತ ಗೊತ್ತಿಲ್ಲ ನನಗೆ. ಆಮೇಲೆ ಇಲ್ಲಿ ನೋಡ್ರಿ ನಮ್ಮ ಸಣ್ಣವ್ವ ಅಂದ್ರೆ ನಮ್ಮ ಅವ್ವನ ತಂಗಿ, ಆಮೇಲೆ ನಮ್ಮ ಸೋದರ ಮಾವನ ಹೆಂಡತಿ, ಎಲ್ಲರೂ ಅವಾಗೆಲ್ಲ ನೋಡ್ರಿ ಏನೋ ಒಂಥರ ಎಲ್ಲರೂ ಒಂಥರ ಅದೇವೆ ಅವಾಗ. ಇವಾಗ ನೋಡೋಕ್ಕೂ ಅವಾಗ ನೋಡೋಕ್ಕೂ ಭಾಳ ಡಿಫ್ರೆನ್ಸ್ ಐತಿ. ರಾತ್ರಿ ಬಸ್ಟ್ಗಿದು ಬಸ್ಟ್ಗಿ ಎಲ್ಲ ಆದಮೇಲೆ ಅರ್ಶಿಣದ ಫೋಟೋಸ್ ನೋಡ್ರಿ, ಅರ್ಶಿನ ಹಚ್ಚತ್ತಾರು, ಅರ್ಶಿಣದ ಫೋಟೋಸ್ ಇವೆಲ್ಲ. ಇವಾಗೆಲ್ಲ ಹಳದಿ ಶಾಸ್ತ್ರ ಅಂಥೇಳಿ ಮದುವೆಗೂ ಮುಂಚೆ ಮಾಡ್ಕೋತಾರೋ, ಆದ್ರೆ ಅವಾಗೆಲ್ಲ ಏನಿರಲಿಲ್ಲ. ಈ ರೀತಿ ಗಂಡ ಹೆಂಡ್ತಿನ ಕುಂದರ್ಸಿ ಅರ್ಶಿನ ಹಚ್ತಿದ್ರು. ಆವಾಗ ನೋಡ್ರಿ ಈ ಥರ ಇತ್ತು. ಒಂದು ಯಾವಾಗೀಗ 11 ವರ್ಷದ ಹಿಂದೆ ನಮ್ಮ ಕಡೆ ಈಗಲೂ ಹಿಂಗೆ ಮಾಡ್ತಾರೋ ಮದ್ವೆ ದಿವಸ, ಆದ್ರೆ ಹಳದಿ ಶಾಸ್ತ್ರ ಅಂಥೇಳಿ ಇವಾಗೆಲ್ಲರೂ ಟ್ರೆಂಡಾಗಿ ಇವಾಗ ಮಾಡ್ಕೋತಾರೋ. ನಮ್ಗೆ ಅದು ಯಾವುದು ಗೊತ್ತಿರಲಿಲ್ಲ ನೋಡ್ರಿ. ನಮ್ಮ ಮದುವೆಯಾಗಂತೂ ನಮಗೆ ರೆಡಿ ಆಗೋದೇ ಗೊತ್ತಿರಲಿಲ್ಲ. ಪಾರ್ಲರು ಅದೆಲ್ಲ ಏನೂ ಅವಾಗ ಇರಲಿಲ್ಲ, ನಾವೇ ರೆಡಿ ಆಗಬೇಕಿತ್ತು. ನನಗಂತೂ ಸ್ಯಾರಿ ಸಹಿತ ಉಟ್ಕೊಳಕ್ಕೆ ಬರ್ತಿರಲಿಲ್ಲ, ಹಂಗಿತ್ತು ಅವಾಗ. ಸ್ಯಾರಿ ಉಟ್ಕೊಳ್ಳೋದಂತೂ ಸುಮಾರು ಮದುವೆಯಾಗಿ ಒಂದು 2-3 ವರ್ಷ ಆದಮೇಲೆ ಕಲಿತೆ ನಾನು. ಅದಕ್ಕೂ ಮುಂಚೆ ನಂಗೆ ಸೀರೆ ಉಟ್ಕೊಳ್ಳೋಕ್ಕೂ ಬರ್ತಿರಲಿಲ್ಲ. ಆವಾಗ ಮದುವೆ ಆಗೈತಿ. ಅರಿಶಿನ ಎಲ್ಲ ಹಚ್ಚಿದಾದ್ಮೇಲೆ ಸುರುಗಿ ನೀರಿನ ಫೋಟೋಸ್ ನೋಡ್ರಿ ಇವ. ನಮ್ಮ ಮನೆಯವ್ರಿಗೆ ಬಾಸಿಂಗ ಕಟ್ಟಿದಾರು, ಅವರ ಸೋದರ ಮಾವ ಮಾಡ್ತಾರೆ ಅದನ್ನು ಶಾಸ್ತ್ರ. ಆಮೇಲೆ ನಮಗೆ ಒಳಗಡೆ ಕರ್ಕೊಂಡು ಹೋದಾದ್ಮೇಲೆ ನಮಗೆ ದಂಡಿ ಕಟ್ತಾರೆ. ದಂಡಿ ಕಟ್ಟಿ ಇಲ್ಲಿ ಒಳಗಡೆನೂ ಒಂದಷ್ಟು ಶಾಸ್ತ್ರ ಇರ್ತಾವೆ, ಅವನು ಎಲ್ಲ ಮಾಡ್ತಾರೆ ನೋಡ್ರಿ. ನನಗೆ ಮದುವೆ ಆದಾಗ 16 ವಯಸ್ಸು ನೋಡ್ರಿ, 10th ಮುಗ್ದಿತ್ತು ಅಷ್ಟೆ ನಂದು. ಇವಾಗೆಲ್ಲ 16 ವರ್ಷಕ್ಕೆ ಮದ್ವೆ ಯಾರು ಮಾಡಿಕೊಡಂಗಿಲ್ಲ, ಆದ್ರೆ ನಮ್ಮ ಮನ್ಯಾಗ ಅವಾಗ ನೋಡ್ರಿ ನಮ್ಮವ್ವ ನಮ್ಮಪ್ಪ ಮಾಡಿಕೊಟ್ಟಾರ. ನನಗೂ ಅವಾಗಷ್ಟು ಸರಿಯಾಗಿ ಬುದ್ಧಿ ಇರಲಿಲ್ಲ.
ಅವರು ಮದುವೆ ಅಂದ ತಕ್ಷಣ ನಾವು ವಾಪಸ್ ಏನು ಮಾತಾಡೋದದು ಅವಾಗೆಲ್ಲ ಏನು ಇರಲಿಲ್ಲ, ಹಾಗಾಗಿ ಮದುವೆ ಆಯಿತು. ಈಗಿನ ಹೆಣ್ಮಕ್ಳು ಹಂಗಿಲ್ಲ, ಫಸ್ಟ್ ಅವ್ರ ಪರ್ಮಿಷನ್ ಕೇಳಬೇಕು, ಆಮೇಲೆ ಮದ್ವೆ ಮಾಡ್ತಾರೋ. ನಮಗೆ ಹಂಗೇನೂ ಇರಲಿಲ್ಲ, ಕೇಳೇನೇ ಇಲ್ಲ ಮನೆಯೊಳಗೆ ಮದುವೆ ಆಗ್ತೀಯೋ ಬಿಡ್ತೀಯೋ ಅದೆಲ್ಲ ಏನಿಲ್ಲ. ಹುಡುಗನ ತೋರಿಸಿರು ಮದುವೆ ಆಗಂದ್ರು ಮದುವೆ ಅದು ಮುಗೀತು ನೋಡಿರಿ. ಹಿಂಗಿತ್ತು ನಮ್ಮ ಮದುವೆ. ಇವಾಗ ಫೋಟೋಸೆಲ್ಲ ನೋಡಿರಂತ ಇವಾಗ ಅನಿಸ್ತತಿ, ನಾವು ಇವಾಗ ಮದುವೆ ಆಗಬೇಕಿತ್ತು, ಇನ್ನೂ ಚಂದಾಗಿ ರೆಡಿ ಆಗ್ಬೋದಿತ್ತಲ್ಲ. ಇವಾಗೆಲ್ಲ ಎಷ್ಟು ಚಂದ ಹಳದಿ ಶಾಸ್ತ್ರ ಮಾಡ್ತಾರೋ, ಮೆಹಂದಿ ಶಾಸ್ತ್ರ ಮಾಡ್ತಾರೋ, ಆಮೇಲೆ ಬ್ರೈಡ್ ಟು ಬಿ ಮಾಡ್ತಾರೋ, ಏನೇನೋ ಮಾಡ್ತಾರೋ. ಆದ್ರೆ ಇವಾಗೆಲ್ಲ ನಮಗೂ ಯಾರು ಹೊಸ್ದಾಗಿ ಮದುವೆ ಆಗತ್ತಿರ್ತಾರಲ್ಲ, ಇವಾಗ ಅವ್ರನ್ನೆಲ್ಲ ನೋಡ್ರಿ ನಮಗೂ ಅನ್ಸಾತಿರ್ತೈತಿ, ನಾವು ಇವಾಗ ಆಗಬೇಕಿತ್ತು ಮದುವೆ ಅಂತೇಳಿ. ಆದರೆ ಏನು ಮಾಡೋಕ್ಕಾಗಂಗಿಲ್ಲ, ಎಲ್ಲ ಮುಗಿದು ಹೋಗೈತಿ. ಆವಾಗ ಏನು ಪಾರ್ಲರ್ ಅದು ಇದು ಏನಿರಲಿಲ್ಲ. ನನ್ನ ಫ್ರೆಂಡ್ಸನ್ನು ಸೇರಿಕೊಂಡು ರೆಡಿ ಮಾಡಿದಾರೆ ನೋಡಿರಿ. ನನ್ನ ಫ್ರೆಂಡ್ಸು ಅಂದ್ರೆ ಅವ್ರು ಏನು ಭಾಳ ದೊಡ್ಡವರಲ್ಲ, ಅವರು 10th, ನಾನು 10th exam ಮುಗ್ದಿತ್ತು ನಂದಷ್ಟೆ, ಇನ್ನೂ ರಿಸಲ್ಟು ಬಂದಿರಲಿಲ್ಲ. ಆವಾಗ ಸಮ್ಮರ್ ಹಾಲಿಡೇಸ್ ಒಳಗೆ ನಂದು ಮದುವೆ ಆಗೈತೆ ನೋಡಿರಿ. ನಮ್ಮ ಮನೆಯೊಳಗೆ ಯಾಕಷ್ಟು ಬೇಗ ಮದುವೆ ಮಾಡ್ಯಾರ ಅನ್ನೋದು ಇವತ್ತಿನವರೆಗೂ ಗೊತ್ತಿಲ್ಲ. ನಂದು ನಮ್ಮ ತಂಗಿದು ಇಬ್ಬರದು ಬೇಗನೆ ಮದುವೆ ಆಯಿತು. ಇದು ಏನದು ಒಳಗಿಂದ ಅಕ್ಕಿ ಕಾಳು ಬಿದ್ದಾದ್ಮೇಲೆ ಹೊರಗಡೆ ಸ್ಟೇಜ್ ಮೇಲೆ ನೋಡ್ರಿ ಇದೆ ನಮ್ಮ ದೊಡ್ಡಪ್ಪ, ನಮ್ಮ ಮಾವ, ನಮ್ಮ ದೊಡ್ಡಪ್ಪ ನಮ್ಮ ಮನೆಯವ್ರಿಗೆ ಚೈನ್ ಹಾಕಕತ್ತಾರು. ಆಮೇಲೆ ನಮ್ಮ ಮದುವೆ ಎಲ್ಲಾಗಿತ್ತಂದ್ರೆ ನಮ್ಮ ಮನೆ ಬಾಗಿಲಾಗ ಮದುವೆ ಆಗೈತೆ ನೋಡ್ರಿ. ಯಾವ ಕಲ್ಯಾಣ ಮಂಟಪದೊಳಗದು ಆಗಿಲ್ಲ. ಯಾಕಂದ್ರೆ ಕಲ್ಯಾಣ ಮಂಟಪದಾಗ ಮದ್ವೆ ಮಾಡ್ಕೋಬೇಕಂತಂದ್ರೆ ಏಜ್ ಕಡಿಮೆ ಇತ್ತಲ್ಲ ನನಗೆ, ಹಾಗಾಗಿ ಕಲ್ಯಾಣ ಮಂಟಪ ಕೊಡ್ತಾರೋ ಇಲ್ಲೋ ಅನ್ನೋದೊಂದು ಡೌಟ. ಮತ್ತು ಹಳ್ಳಿಗಳ ಕಡೆ ಇನ್ನೊಂದು ಏನಂದ್ರೆ ಮನೆ ಬಾಗಲಾಗ ಮದ್ವೆ ಮಾಡಬೇಕು ಗಂಡು ಮಕ್ಳದಂತ ಸುಮಾರು ಜನದ ಆಸೆ ಇರ್ತೈತಿ. ಹಂಗೆ ನಮ್ಮ ಮನೆಯೊಳಗೂ ನಮ್ಮ ಅತ್ತೆ ಮಾವ ಮನೆ ಬಾಗಲಾಗ ಮದ್ವೆ ಮಾಡ್ಬೇಕಂತೇಳಿ ಮನೆ ಬಾಗಲಾಗ ಸ್ಟೇಜ್ ಹಾಕಿ ಮದ್ವೆ ಮಾಡಿದಾರು. ಸಿಂಪಲ್ಲಾಗಿ ಆಯ್ತು ನೋಡ್ರಿ ನಮ್ಮ ಮದುವೆ. ಇವಾಗ ನೋಡ್ರಿ ಇಲ್ಲೆಲ್ಲ ನಮ್ಮ ಮೈಸೂರಿಂದ ನಮ್ಮ ಸರ್ಗಳೆಲ್ಲ ಬಂದರು. ಅವಾಗ ನನಗೆ ಇವ್ರು ಯಾರು ಅನ್ನೋದು ಗೊತ್ತಿರಲಿಲ್ಲ. ಇವಾಗ ನಮ್ಮ PMK sir ಅದು ನೋಡ್ರಿ ಅವರ ಇಷ್ಟು ಜನ ಬಂದಿರೋ ಬಾಗಲಾಗ ಮದುವೆ. ಆಮೇಲೆ ಇವರು ಹೊಸೂರವರು. ನನಗಿಲ್ಲೇ ಮದುವೆ ಮಾಡಿಸಿ ಕೊಟ್ಟಿದ್ದು ಇವರ ನೋಡ್ರಿ. ನಮ್ಮ ತಂಗಿ ನಾದ್ನಿ, ನಾದ್ನಿ ಗಂಡ ನನಗಿಲ್ಲಿ ಸಂಬಂಧ ತೊಗೊಂಡು ಬಂದವ್ರ ಅವರ. ಆಮೇಲೆ ನಮ್ಮದು ಒಂದಷ್ಟು ಫೋಟೋಸ್ ತೆಗ್ದಾರ ನೋಡ್ರಿ. ಅವಾಗೆಲ್ಲ ಒಂಥರ ಪೋಸ್ಗಳಿದ್ದು, ಅವನ್ನ ನಾವು ಪೋಸ್ ಕೊಟ್ಟೇವಿ. ಇವಾಗಾದ್ರೆ ಪ್ರೀ ವೆಡ್ಡಿಂಗ್ ಶೂಟು ಅದು ಇದು ಎಲ್ಲ ಇರ್ತೈತಿ. ನಮ್ಮ ಮದುವೆ ಒಳಗೆ ಅದೆಲ್ಲ ಇರಲಿಲ್ಲ. ಅವಾಗೆಲ್ಲ ಆ ಕಾಲದಾಗ ಯಾವ ಥರ, ಆ ಕಾಲ ಅಂದ್ರೆ ಒಂದು 10 ಇಯರ್ಸ್ ಬ್ಯಾಕು, ತೀರಾ ಹಳೇದೇನಲ್ಲ, ಒಂದು 10 ಇಯರ್ಸ್ ಬ್ಯಾಕು. ಆದ್ರೆ ಆ 10 ವರ್ಷದ ಹಿಂದೆ ಇದ್ದಿದ್ದು ಇವಾಗ ಇಲ್ಲ ನೋಡ್ರಿ. ಇವಾಗಂತೂ ಭಾಳ ಅಂದ್ರೆ ಭಾಳ ಚೇಂಜ್ ಆಗೈತಿ. ಅವಾಗೆಲ್ಲ ಇದೇ ಥರನೇ ಇತ್ತು ಮದ್ವೆ. ಆದ್ರೆ ಇವಾಗೆಲ್ಲ ಹಾಗಿಲ್ಲ, ಫಸ್ಟನ ಇದು ಮಾಡಿಬಿಡ್ತಾರೆ ಈಗ ಪ್ರೀ ವೆಡ್ಡಿಂಗ್ ಶೂಟು ಅದು ಇದು ಅಂಥೇಳಿ. ಅವಾಗೆಲ್ಲ ಏನಿಲ್ಲ, ಇದೇ ಥರನೇ ಮಾಡಬೇಕಿತ್ತು ನೋಡಿರಿ. ಇವಾಗಂತೂ ಪಾರ್ಲರ್ದವ್ರು ಇಲ್ದ ಮದುವೆ ಅಂತೂ ಆಗೋದೇ ಇಲ್ಲ. ವಿಡಿಯೋ, ಫೋಟೋ, ಆಮೇಲೆ ಪಾರ್ಲರ್ದವರು ಇದ್ರೆ ಮದುವೆ, ಇಲ್ಲಂದ್ರೆ ಇಲ್ಲ. ಆದ್ರೆ ಅವಾಗೆಲ್ಲ ಹಂಗಿರಲಿಲ್ಲ, ಫ್ರೆಂಡ್ಸನ್ನು ಸೇರ್ಕೊಂಡು ರೆಡಿ ಮಾಡ್ತಿದ್ರು. ನಾನು ನೋಡಿರಿ ಎಷ್ಟು ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ನನಗಂತೂ ಅವಾಗ ಏನಂದ್ರೆ ಏನೂ ಗೊತ್ತಾಗ್ತಿರಲಿಲ್ಲ. ನನಗೆ ಪಾರ್ಲರ್ಗೆ ಹೋಗಿ ಐಬ್ರೋ ಮಾಡಿಸ್ಕೊಳ್ಳೋದು ಸಹಿತ ಗೊತ್ತಿರಲಿಲ್ಲ. ಇವಾಗ ಎಲ್ಲ ನೋಡ್ರಿ ಎಷ್ಟು ಚಂದ ಮದ್ವೆ ಮಾಡ್ಕೋತಾರೋ. ಆದರೂ ಇರ್ಲಕ್ಕ ಏನು ಮಾಡೋಕ್ಕಾಗಲ್ಲ. ಆವಾಗ ಆದವ್ರದ್ದೆಲ್ಲ ಇವಾಗ ಹಿಂಗೆ ಅನ್ಕೊಳತ್ತಿರ್ತಾರಂತ ಅನಿಸ್ತತಿ, ಅವಾಗ ಮದುವೆ ಆದವರೆಲ್ಲನೂ ಹೀಗಾಗಬೇಕಿತ್ತು ನಾವು ಅಂತೇಳಿ. ಆದರೆ ಬೇರೆದವ್ರ ಮದ್ವೆಗೆ ರೆಡಿ ಆಗ್ಬೇಕಷ್ಟೇ ಈಗ, ನಾವಂತೂ ಇನ್ನೊಂದು ಸರಿ ಆಗಕ್ಕೆ ಬರಂಗಿಲ್ಲ. ಬೇರೆದವ್ರ ಮದುವೆ ಇದ್ದಾಗ ನಾವು ಹುಡುಗ ಹುಡುಗಿ ಥರ ರೆಡಿ ಆಗಿಬಿಡ್ಬೇಕು. ನೋಡೋಣ ನೆಕ್ಸ್ಟ್ ನಮ್ಮ ಫ್ಯಾಮಿಲಿ ಒಳಗೆ ಯಾರ್ದಾರ ಮದುವೆ ಆತಂದ್ರೆ ನಾವು ಫುಲ್ ಇವಾಗೆಲ್ಲ ಮದುಮಕ್ಳು ರೆಡಿ ಆಗ್ತಾರಲ್ಲ, ಹಂಗೆ ರೆಡಿ ಆಗ್ಬೇಕಂತ ಆಸೆ ಐತೆ ನನಗೆ. ನೋಡಿರಿ ಇವರೆಲ್ಲ ನಮ್ಮ ಅವ್ವನ ಫ್ರೆಂಡ್ಸು, ಆಮೇಲೆ ನಮ್ಮ ಓಣಿ ಅಣ್ಣವರು, ನಮ್ಮ ಅಪ್ಪನ ಫ್ರೆಂಡ್ಸು, ನಮ್ಮ ಸೋದರ ಮಾವ ಎಲ್ಲರೂ, ನಮ್ಮ ಸೋದರ ಮಾವನ ಮಕ್ಕಳು. ಆಮೇಲೆ ಆರೋಗ್ಯದವ್ರು ಅದಾರ ನೋಡ್ರಿ ಇಲ್ಲೇ. ಮೇಘ, ಸಾವಿತ್ರಿ ಎಷ್ಟು ಸಣ್ಣವ್ರು ಅದಾರ ನೋಡ್ರಿ. ಇವಾಗ ಕಾಲೇಜವರು, ಅವಾಗೆಲ್ಲ ಎಷ್ಟು ಸಣ್ಣವ್ರು ಅದಾರ, ಇವಾಗೆಲ್ಲ ಫುಲ್ ಡಿಗ್ರಿ ಕಂಪ್ಲೀಟ್ ಮಾಡಿದ್ದಾರೆ, ಈಗ ಅಷ್ಟು ದೊಡ್ಡವ್ರು ಅದಾರ. ಇನ್ನೇನು ಅವ್ರದ್ದು ಮದ್ವೆ ಮಾಡ್ಬೇಕು ನಾವು, ಆವಾಗನ ರೆಡಿ ಆಗ್ತೀವಿ. ನಮ್ಮ ಮಾಮ ಅತ್ತೆ ಅದಾರ ನೋಡ್ರಿ. ನಮ್ಮ ಮಾಮನಂತೂ ನಾವಂತೂ ಭಾಳ ಮಿಸ್ ಮಾಡ್ಕೋತೀವಿ. ನಮ್ಮ ಮದುವೆಯಾಗಿ ಒಂದು 6 ವರ್ಷಕ್ಕೆ ತೀರ್ಕೊಂಡ್ರು ನೋಡ್ರಿ ಅವ್ರೆ. ಪಾಪ ಅವ್ರು ಇರಬೇಕಿತ್ತು ನೋಡ್ರಿ. ಇವ್ರೆ ನಮ್ಮ ಅಣ್ಣ ವೈನಿ ಇವ್ರೆ. ನಮ್ಮ ಆರೋಡ ಮಂಜು ಅದು ಎಲ್ಲರೂ ಎಷ್ಟು ಸಣ್ಣವ್ರು ಅದಾರ ನೋಡ್ರಿ. ನಮ್ಮ ಆರೋಡನ್ ನೋಡಿರ್ತೀರಿ ನೀವು ನಂದು ವ್ಲಾಗಲ್ಲಿ. ಆವಾಗೆಲ್ಲ ಎಷ್ಟು ಸಣ್ಣವ್ರು ಅದಾರ ಅವರು. ಒಂದು 6th 7th ಹೋಗ್ತಿದ್ರ ಏನು ಎಷ್ಟೋ ಗೊತ್ತಿಲ್ಲ ನನಗೆ, ಭಾಳ ಸಣ್ಣವರಿದ್ದರು. ಈಕಿ ನನ್ನ ಕ್ಲಾಸ್ಮೇಟ್ ನೋಡ್ರಿ ಆಶಾ, ನಮ್ಮ ಮನೆ ಎದುರುಗಡೆನ ಕೊಟ್ಟಾರಕಿನ. ಇವರಿಷ್ಟು ನೋಡ್ರಿ, ನಾವು ಅಷ್ಟರು 10th ಇದ್ದವ್ರು ನಾವು. ಗೌರಿ, ನೇತ್ರ, ಲತಾ, ಆಶಾ, ಪೂಜಾ, ವೀಣಾ, ತೇಜಸ್ವಿನಿ ಮತ್ತು ನಾನು, ನಾವೆಲ್ಲರೂ ಒಂದು ಬ್ಯಾಚ್ ನೋಡ್ರಿ ನಾವು. ಎಲ್ಲರೂ ನನ್ನ ಮದ್ವೆಗೆ ಬಂದಿದ್ದರು. ಇನ್ನೂ ಒಂದಿಷ್ಟು ಜನ ಫ್ರೆಂಡ್ಸ್ ಇದ್ದರು, ಆದ್ರೆ ಇಷ್ಟೇ ಜನ ಬಂದಿದ್ದರು. ಇವಾಗ ಎಲ್ಲರದು ಮದುವೆ ಆಗಿ 2-3 ಮಕ್ಳು ಅದಾವು. ಫಸ್ಟ್ ನಂದು ಮದುವೆ ಆಗೈತಿ ನಮ್ಮ ಕ್ಲಾಸ್ ಒಳಗೆ 10th ಇದ್ದಾಗ ಫಸ್ಟ್ ಒಬ್ಬಾಕಿದಾಗಿತ್ತು, ಆಮೇಲೆ ನಂದು ಮದುವೆ ಆಯಿತು. ನನ್ನ ಮದ್ವೆಗೆ ಎಲ್ಲರೂ ಬಂದಿರು ನೋಡ್ರಿ ನನ್ನ ಫ್ರೆಂಡ್ಸ್ ಎಲ್ಲ. ಇವಾಗ ಎಲ್ರದ್ದು ಮದುವೆ ಆಗೈತಿ. ನಾನು ನನ್ನ ಮದುವೆ ಆದಮೇಲೆ ಮೈಸೂರಿಗೆ ಬಂದ್ಬಿಟ್ನಿ. ಆಮೇಲೆ ನನ್ನ ಗೆಳತಿ ಒಬ್ಬಾಕಿ ನೇತ್ರ ಅಂತದಾಳೆ, ನನ್ನ ಕ್ಲೋಸ್ ಫ್ರೆಂಡು. ಲಾಸ್ಟ್ ಇಯರ್ ನಾನು ಒಂದು ಮನೆ ಓಪ್ನಿಂಗದ ವ್ಲಾಗ್ ಹಾಕಿದ್ನಲ್ಲ, ಅದ್ರೊಳಗೆ ಅದಾಳೆ ನೋಡ್ರಿ ನೇತ್ರ. ಆಕೆ ಮದ್ವೆಗೆ ಅಷ್ಟು ಹೋಗಿದ್ದು ನಾನು, ಇನ್ನು ಯಾರ ಮದ್ವೆಗೂ ಹೋಗಿಲ್ಲ. ಯಾಕಂದ್ರೆ ನಾನು ದೂರ ಇರೋದ್ರಿಂದ ನನ್ನನ್ನು ಪಾಪ ಕರೀತಾರೋ, ಆದ್ರೆ ನನಗೆ ಹೋಗೋಕ್ಕಾಗಂಗಿಲ್ಲ. ಸುಮ್ಮನೆ ಬಾಯಿ ಮಾತಿಗೆ ಬರ್ತೇನಂತಂತಾನಷ್ಟೆ, ಆದ್ರೆ ನನಗೆ ಹೋಗೋಕ್ಕಾಗಂಗಿಲ್ಲ. ಅಕಸ್ಮಾತ್ ನಾನು ಊರಾಗಿದ್ದಾಗ ಯಾರ್ದಾರ ಮದುವೆ ಆತಂದ್ರೆ ಹೋಗಿರ್ತೇನೆ. ಇವಾಗ ನೋಡ್ರಿ ನಮ್ಮ ಅಜ್ಜಿ, ನಮ್ಮವ್ವ, ನಮ್ಮ ಅಣ್ಣಗಳು ಎಲ್ಲರೂ ಅದಾರು. ಒಂದಷ್ಟು ಜನ ಅವಾಗಿದ್ದವರು ಇವಾಗ ಸದ್ಯಕ್ಕಿಲ್ಲ, ಒಂದಷ್ಟು ಜನ ತೀರ್ಕೊಂಡಿದ್ದಾರೆ. ನಮ್ಮ ಮನೆಯವ್ರ ಫ್ರೆಂಡ್ಸ್ ಎಲ್ಲ ನೋಡ್ರಿ ಅವರೆಲ್ಲ ಫ್ರೆಂಡ್ಸ್. ಈಗ ನನ್ನ ಪಕ್ಕದಲ್ಲಿ ಇರ್ತಾರಲ್ಲ ಚೆಕ್ಸ್ ಶರ್ಟ್ ಹಾಕ್ಕೊಂಡು ನನ್ನ ಫ್ರೆಂಡ್ ಆಶಾ ಅಂತ ಹೇಳಿದ್ನಲ್ಲ, ಅವ್ರ ಮೈದ್ನವ್ರ, ಪಾಪ ಅವರು ಇಲ್ಲಿ ಇವಾಗ ಅವರು ತೀರ್ಕೊಂಡರು. ಇವರು ಎಲ್ಲ ನಮ್ಮ ಊರನ್ನವ್ರು ನೋಡ್ರಿ ಇವರೇ.
ಇಷ್ಟ ಸಿಂಪಲ್ಲಾಗಿ ಒಂದು ಆಲ್ಬಮ್ ಫೋಟೋ ಇತ್ತಲ್ಲ, ಅದನ್ನು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳಕತ್ತೀನಿ. ಇದು ನಂದು ಮದ್ವೆಯಾಗ ಕೊಟ್ಟಿರುವಂಥ ಎಲ್ಲ ಪಾತ್ರೆ ಸಾಮಾನು. ನಮ್ಮ ಕಡೆ ಎಲ್ಲ ಮದ್ವೆಯಾಗ ಬಾಂಡೆ ಸಾಮಾನು ಕೊಡ್ತಾರೆ, ನನಗೂ ಹಂಗೆ ಬಾಂಡೆ ಸಾಮಾನು ಕೊಟ್ಟಾರ ನೋಡಿರಿ. ನಮ್ಮ ಕಡೆ ಅಂತೂ ಅದು ಫಿಕ್ಸು, ಬಾಂಡೆ, ಬೆಡ್ಡು, ಆಮೇಲೆ ಕಾಟು, ಬೀರು ಎಲ್ಲನೂ ಕೊಡೋದು ಪದ್ಧತಿ ಇವಾಗಲೂ ಕೊಡ್ತಾರೆ. ಆವಾಗೂ ಕೊಟ್ಟಿದ್ರು ನೋಡಿರಿ ನಮ್ಗೆ. ನೋಡಿರಿ, ಭಾಳ ಸರಿ ನನಗೊಬ್ರು ಕಮೆಂಟ್ ಹಾಕಿದ್ರಿ, ಅವ್ರ ಕಮೆಂಟಿಗೆ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಫೋಟೋಸ್ನ. ಪಾಪ ಅವ್ರು ಭಾಳ ಸರಿ ಕೇಳಿದ್ರು ನನಗೆ, ಏನದು ಮದ್ವೆ ಆಲ್ಬಮ್ ಶೇರ್ ಮಾಡಿರಿ ಶೇರ್ ಮಾಡಿರಿ ಅಂತೇಳಿ. ನಾನು ಪ್ರತಿ ಸರಿ ಇವಾಗ ಹೋದಾಗ ಮಾಡ್ತೀನಿ, ನೆಕ್ಸ್ಟ್ ಟೈಮ್ ಹೋದಾಗ ಮಾಡ್ತೀನಿ ಅಂತ ಹೇಳಿ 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 ಕೊನೆಗೂ ಈ ಸರಿ ದೀಪಾವಳಿಗೆ ಹೋದಾಗ ವ್ಲಾಗ್ ಮಾಡ್ಕೊಂಡು ಬಂದು ಫೋಟೋಸ್ ಎಲ್ಲ ಶೇರ್ ಮಾಡಿದ್ದೇನೆ ನೋಡಿರಿ. ನಿಮಗೆಲ್ಲರಿಗೂ ನಮ್ಮ ಮದುವೆ ಫೋಟೋಸು ಇಷ್ಟ ಆಗಿದಾವೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಅವಾಗ ಹೆಂಗದೇನಿ ಅಂತೇಳಿ ಕಮೆಂಟ್ ಮಾಡಿರಿ. ಅವಾಗ ಚಲೋ ಇದೇನೋ ಈಗ ಚಲೋ ಅದೇನೋ ಅಂತೇಳಿ. ನನಗೇನೋ ಅವಾಗನ ಸಣ್ಣಗೆ ಚಲೋ ಇದ್ನಂತ ಅನಿಸ್ತತಿ. ಇಷ್ಟಿದ್ದು ನೋಡಿರಿ ನಮ್ಮ ಮದ್ವೆ ಫೋಟೋಸ್ ಎಲ್ಲ.
ಮಾಡ್ತಿ ಏನ್ ಇದು ಕಳ್ಸಿ.
ನೀವು ಕೇಳೋದು ಕೇಳಿ, ಬರೀ ಬಂಗಾರ ಶೇಪ್ ಕುರ್ಚಿ, ಶೇಪ್ ಕುರ್ಚಿ, ಶೇಪ್ ಕುರ್ಚಿ ಈ ಕಡೆ.
ಮಮ್ಮಿ ಸಾಮಾನ್, ಮಮ್ಮಿ ಸಾಮಾನ್ ಯಾವ ಕೊಡ.
ಸಂಧ್ಯಾ ಯಾರು ಮಾಡ್ತಾರೆ?
ಇದೇನ್ ತಗದಿಲ್ಲ. ಏನೇನು ತಗೊಂಡ ಹೋದಿನ? ಅಮ್ಮ, ಮಮ್ಮಿ ಕೆಲಸ ಮಾಡಿ.
ಬೇಡವಾ?
ಏ, ಸಮಾಧಾನ ತಗೋಲೆ, ಸಮಾಧಾನ ತಗೋ.
ಬೇಡ ಯವ್ವ, ಹಂಗೆಲ್ಲ ಕಾಲ್ ಮುಗಿಸ್ಕೊ ಬರುತ್ತೆ.
ಅಯ್ಯೋ ಅಯ್ಯೋ, ಸಮಾಧಾನ ನೋಡಿದ ಆರಾಧ್ಯ ಹಿಂಗ್ ಮಾಡಿ ಮಾಡ್ತಾಳೆ ಹಿಂಗ.
ಬಾಯಮ್ಮಿ, ನಿಂಗ್ ಮನ್ ಪೈಸಾ ಕೊಟ್ಟು ಬಂದಿ, ನಿಮ್ಮ ಮಮ್ಮಿ ಕೊಟ್ಲ ಇಲ್ಲ? ಕೊಟ್ಟಿಲ್ಲ? ಅಕ್ಕಿ ಹೋಗಿಸ್ಕೋ. ದೊಡ್ಡ ಮಮ್ಮಿ ಮನ್ ಪೈಸಾ ಕೊಟ್ಟಿಲ್ಲ, ನಂಗೆ ಕುರ್ಕುರ್ ತಿನ್ನಕ್ ಕೊಡಂತ.
ಅಯ್ಯೋ, ಬಿಡುದಿಲ್ಲ ಯವ್ವ ಆಕಿನಿ.
ಹೌದ್, ಮತ್ತ ನಿಂಗ ಕೊಟ್ಟು ಬಂದನ.
ನಡಿ ಆಕೆ ಹೋಳಿಗೆ ಹಂಗ್ ಬಾ ಕಟ್ತಾಳ ಅಂದಕ್ಕೆ.
ನಿಂಗ ತಂಗಿಗೆ ಚಾಕ್ಲೇಟ್.
ನಮಗೆ ಭೇಟಿ ಆಗಕ್ಕೆ ನಮ್ಮ ಅದು ಬಂದರು ನೋಡ್ರಿ. ನಾವು ಇವತ್ತನ ವಾಪಸ್ ಬೆಂಗಳೂರಿಗೆ ಬರಾತಿದ್ದೀವಿ, ಹಾಗಾಗಿ ಭೇಟಿಯಾಗಿ ಹೋಕ್ಕೇವೆ ಅಂತೇಳಿ ಬಂದಿದ್ರು. ನಮ್ಮವ್ವ, ನಮ್ಮ ಅಂಟಿ ಅದಿತ್ಯನ ಕರ್ಕೊಂಡು ಬಂದಿದ್ರು. ಹಂಗೆ ನಮ್ಮಪ್ಪ ಅಂತೂ ಹಿಂದಿನ ದಿವ್ಸನ ಬಂದಿದ್ರಲ್ಲ, ಅವರು ಎಲ್ಲ ಸೇರಿ ಇವಾಗ ವಾಪಸ್ ಹೊಕ್ಕಾರ ನೋಡ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮತ್ತೆ ಸಿಗ್ತೀನಿ ನಾಳಿನ ವಿಡಿಯೋದಲ್ಲಿ. ಬಾಯ್.
ಬಾಯ್.